ರಾಜ್ಯ ಕಾಂಗ್ರೆಸ್ಸಿಗರ ಎಲ್ಲರ ಬಾಯಲ್ಲೂ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಜಪ ಶುರುವಾಗಿದೆ. ಸಿಎಂ ಬಣ ಡಿಕೆಶಿ ಬಣದ ಯಾರೊಬ್ರು ಮಾತನಾಡಿದ್ರು ಜನವರಿ ಬಳಿಕ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಗೆ ಏನಾಗ್ಲಿದೆ? ಈ ಬಗ್ಗೆ ಡಿಕೆ ಶಿವಕುಮಾರ್ ಅವರ ಆಪ್ತ ಶಾಸಕ ಶಿವಗಂಗಾ ಬಸವರಾಜ್ ಭಯಂಕರ ಭವಿಷ್ಯವನ್ನ ನುಡಿದಿದ್ದಾರೆ. ಮಾಧ್ಯಮಗಳ ಎದುರು ಜನವರಿ ಜಪವನ್ನ ಪಠಿಸ್ತಾ ಇದ್ದಾರೆ. ನಮ್ದು ಹಿಟ್ ಅಂಡ್ ರನ್ ಕೇಸ್ ಎಲ್ಲ, ಈಗ ಏನನ್ನ ಮಾತನಾಡಲ್ಲ. ಅಧಿಕಾರ ಹಂಚಿಕೆ ಬಗ್ಗೆ ಜನವರಿ ಎರಡಕ್ಕೆ ಮಾತನಾಡ್ತೀನಿ, ನಿಮಗೆ ಮಾತು ಕೊಟ್ಟಂತೆ ನೂರಕ್ಕೆ ನೂರರಷ್ಟು ಮಾತನಾಡ್ತೀನಿ. ಇನ್ನು ನಾನು ಸಿಎಂ ಆಗ್ತೀನಿ ಅಂತ ಹೇಳ್ಬೇಕಂದ್ರೆ ಆ ಸಂದರ್ಭ ಬರಬೇಕು. ಸಂದರ್ಭ ಬಂದಾಗ ಹೇಳಿದ್ರೆ ಅದಕ್ಕೊಂದು ತೂಕ ಬರುತ್ತೆ. ಜೀವನದಲ್ಲಿ ಯಾರು ಬೇಕಾದ್ರೂ ಸಿಎಂ ಆಗಬಹುದು. ಯಾರ ಹಣೆ ಬರಹದಲ್ಲಿ ಏನು ಬರ್ದಿದ್ಯೋ ಗೊತ್ತಿಲ್ಲ. ಸಂದರ್ಭ ಬಂದಾಗ ಆಗ್ತೀನಿ. ನಮ್ಮದು ಹತ್ತು ವರ್ಷ ಅವಧಿ ಕಂಟಿನ್ಯೂ ಆಗಲಿದೆ. ಸದ್ಯ ಇನ್ನು ಎರಡೂವರೆ ವರ್ಷ ಇದೆ. ಎಷ್ಟು ಜನವಾದ್ರೂ ಮುಖ್ಯಮಂತ್ರಿ ಆಗೋಕೆ ಟೈಮ್ ಇದೆ, ನೋಡೋಣ. ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾನು ತೀರ್ಮಾನ ಮಾಡೋದಾಗಿದ್ರೆ ಏನ್ ಬೇಕಾದ್ರೂ ಮಾಡಬಹುದಿತ್ತು ಅಂತ ಶಿವಗಂಗಾ ಬಸವರಾಜ್ ಹೇಳಿದ್ದಾರೆ. ಒಟ್ನಲ್ಲಿ ಜನವರಿ ಬಳಿಕ ಕಾಂಗ್ರೆಸ್ನಲ್ಲಿ ರಾಜಕೀಯ ಕ್ರಾಂತಿ ಫಿಕ್ಸ್ ಅನ್ನೋದು ಪಕ್ಕಾ ಆಗ್ತಾ ಇದೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.